Hi hello friends, welcome back to my channel. ಎಲ್ಲರೂ ಹೇಗಿದ್ದೀರಾ? ಸೂಪರ್ ಆಗಿದ್ದೀರಾ ಅಂತ ತಿಳ್ಕೊಂತೀನಿ. ನಾನು ಕೂಡ ಸೂಪರ್ ಆಗಿದ್ದೀನಿ. ನಮ್ಮ ರಾಜ್ಯ ಸರ್ಕಾರದ ಕಡೆಯಿಂದ ಮಹಿಳೆಯರಿಗೆ ಬಂಪರ್ ಗುಡ್ ನ್ಯೂಸ್ ಅಂತಾನೆ ಹೇಳ್ಬೋದು. ಏನಂತ ಅಂದ್ರೆ, ಯಾವುದೇ ರೀತಿಯಾದಂತಹ ಶೂರಿಟಿ ಇಲ್ದೇನೆ ಮಹಿಳೆಯರಿಗೆ ಐದು ಲಕ್ಷದವರೆಗೂ ಕೂಡ ಇಲ್ಲಿ ಸಾಲವನ್ನ ನೀಡೋದಕ್ಕೆ ನಮ್ಮ ರಾಜ್ಯ ಸರ್ಕಾರ ಮುಂದಾಗಿದೆ ಅಂತಾನೆ ಹೇಳ್ಬೋದು. ಸೊ ಸ್ವಲ್ಪ ಮಹಿಳೆಯರಿಗಾಗಿರ್ಬೋದು, ಪುರುಷರಿಗಾಗಿರ್ಬೋದು ಕನ್ಫ್ಯೂಷನ್ ಆಗಿರ್ಬೋದು, ಅಥವಾ ಯಾರಾದ್ರೂ ಕೆಲವರು ಅನ್ಕೋಬಹುದು ಇವಳಿಗೆ ತಲೆ ಕೆಟ್ಟಿದ್ಯಾ ಅಂತ. ಸೊ ಇದ್ರ ಬಗ್ಗೆ ಒಂದು ಕ್ಲಾರಿಟಿಯನ್ನ ಕೊಡ್ತೀನಿ. ಯಾಕೆ ಅಂತ ಅಂದ್ರೆ ಐದು ಲಕ್ಷದವರೆಗೂ ಸಾಲವನ್ನ ಕೊಡ್ತಾ ಇರೋದು ಕನ್ಫರ್ಮ್, ಅದು ಗೃಹಲಕ್ಷ್ಮಿಯರಿಗೆ ಅಂತಾನೆ ಹೇಳ್ಬೋದು. ಸೊ ಬನ್ನಿ, ಇದೆಲ್ಲದ್ರ ಬಗ್ಗೆ ತಿಳ್ಕೋಬೇಕು ಅಂತ ಅಂದ್ರೆ ವಿಡಿಯೋನ ಎಲ್ಲೂ ಕೂಡ ಸ್ಕಿಪ್ ಮಾಡದೆ ಕೊನೆವರೆಗೂ ಕೂಡ ನೋಡಿ. ಜೊತೆಗೆ ಒಂದು ಮಾಹಿತಿಯನ್ನ ಆದಷ್ಟು ಎಲ್ಲಾ ಗೃಹಲಕ್ಷ್ಮಿಯರಿಗೂ ಕೂಡ ಶೇರ್ ಮಾಡಿ. ಬನ್ನಿ ಫ್ರೆಂಡ್ಸ್, ವಿಡಿಯೋನ ಸ್ಟಾರ್ಟ್ ಮಾಡೋಣ. ಸ್ಟಾರ್ಟ್ ಮಾಡೋದಕ್ಕಿಂತ ಮುಂಚೆ ನೀವೇನಾದ್ರೂ ಹೊಸದಾಗಿ ನಮ್ಮ ಚಾನಲ್ ಅನ್ನ ನೋಡ್ತಾ ಇದ್ರೆ ಸೊ ಪ್ಲೀಸ್ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಒಂದ್ ವೇಳೆ ಏನಾದ್ರೂ ಫೇಸ್ಬುಕ್ ಪೇಜ್ ಅಲ್ಲಿ ವಿಸಿಟ್ ಮಾಡ್ತಾ ಇದ್ರೆ ಸೊ ಅಲ್ಲೂ ಕೂಡ ಫಾಲೋ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಜೊತೆಗೆ ಸಪೋರ್ಟ್ ಮಾಡಿ. ಯಾರೆಲ್ಲ ಫಾಲೋ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡ್ತಾ ಇದ್ದೀರಾ ಸೊ ಎಲ್ರಿಗೂ ಕೂಡ ಹೃದಯಪೂರ್ವಕ ಧನ್ಯವಾದಗಳು. ಎಸ್ ಫ್ರೆಂಡ್ಸ್, ಗೃಹಲಕ್ಷ್ಮಿಯರಿಗೆ ನಮ್ಮ ರಾಜ್ಯ ಸರ್ಕಾರ ಐದು ಲಕ್ಷದವರೆಗೂ ಕೂಡ ಇಲ್ಲಿ ಸಾಲವನ್ನ ಕೊಡ್ತಾ ಇದೆ. ಅದು ಯಾವುದೇ ರೀತಿಯಾದಂತಹ ಶೂರಿಟಿ ಇಲ್ದಾನೆ. ಸೊ ಯಾವ ರೀತಿ ಕೊಡ್ತಾರೆ ಐದು ಲಕ್ಷ? ಇವಾಗ ಒಂದೊಂದು ರೂಪಾಯಿ ಇಸ್ಕೋಬೇಕು ಅಂತ ಅಂದ್ರೆ, ಬೇರೆಯವ್ರ ಹತ್ರ ಸಾಲ ಕೇಳಬೇಕು ಅಂತ ಅಂದ್ರೆ ಏನೇ ಒಂದು ಶೂರಿಟಿ ಇಲ್ಲದೆ ಯಾರು ಕೂಡ ಇಲ್ಲಿ ಇವಾಗ ಹಣವನ್ನ ಕೊಡೋದಿಲ್ಲ. ಅಂತದ್ರಲ್ಲಿ ಸರ್ಕಾರ ಐದು ಲಕ್ಷದವರೆಗೂ ಕೂಡ ಇಲ್ಲಿ ಶೂರಿಟಿ ಇಲ್ಲದೆ ಸಾಲವನ್ನ ಕೊಡುತ್ತೆ ಅಂತ ಅಂದ್ರೆ ನಿಮ್ಗೇನ್ ಹುಚ್ಚ, ನಮ್ಮನ್ನೇನ್ ಯಾಮರ್ಸೋದು ಕೊಳ್ತಿದ್ದೀರಾ ಅಂತ ಕೆಲವೊಬ್ರು ಕ್ವೆಶನ್ ಅನ್ನ ಕೇಳ್ತೀರಾ. ಸೊ ಹಾಗಾಗಿ ಹೇಳ್ತಿರುವಂತದ್ದು ಯಾವುದೇ ಕಾರಣಕ್ಕೂ ಇದು ಸುಳ್ಳಲ್ಲ. ಸೊ ಕನ್ಫರ್ಮ್ ಆಗಿ ಅದು ಯಾವ ರೀತಿ ಅಂತ ನಿಮಗೆ ಕ್ಲಾರಿಟಿಯನ್ನ ಕೊಡ್ತೀನಿ ಇಲ್ಲಿ. ಸೊ ಏನಂತ ಅಂದ್ರೆ ಇಲ್ಲಿ ಗೃಹಲಕ್ಷ್ಮಿಯರಿಗೆ ಅಂತ ನಮ್ಮ ರಾಜ್ಯ ಸರ್ಕಾರ ಮಹಿಳಾ ಹಾಗೂ ಮಕ್ಕಳ ಅಭಿವೃದ್ಧಿ ಕಲ್ಯಾಣ ಇಲಾಖೆ ಕಡೆಯಿಂದ ಗೃಹಲಕ್ಷ್ಮಿ ಸಂಘಗಳನ್ನ ಮಾಡೋದಕ್ಕೆ ಹೊರಟಿದ್ದಾರೆ ಅಲ್ವಾ. ಸೊ ಇದ್ರ ಬಗ್ಗೆ ನಾನು ಆಲ್ರೆಡಿ ವಿಡಿಯೋದಲ್ಲಿ ತಿಳಿಸ್ಕೊಟ್ಟಿದ್ದೀನಿ. ನಮ್ಮ ರಾಜ್ಯ ಸರ್ಕಾರ ಈ ರೀತಿ ಡಿಸೈಡ್ ಅನ್ನ ಮಾಡ್ಕೊಂಡಿದೆ. ಮಹಿಳೆಯರು ಏನ್ ಮಾಡ್ಬೇಕು ಇವಾಗ ಎಲ್ಲಾ ಕಡೆ ಕೂಡ ಅವರ ಒಂದು ಸ್ಥಾನಮಾನವನ್ನ ಉಳಿಸ್ಕೋಬೇಕು. ಸೊ ಹಾಗಾಗಿ ಏನ್ ಮಾಡ್ತಾ ಇದ್ದಾರೆ ಇಲ್ಲಿ ವಾಣಿಜ್ಯ ಕ್ಷೇತ್ರದಲ್ಲೂ ಕೂಡ ಏನ್ ಮಾಡ್ಬೇಕು, ತಮ್ಮ ಹೆಸರನ್ನ ಬೆಳೆಸ್ಕೋಬೇಕು. ಸೊ ಎಲ್ಲರಿಗೂ ಒಂಥರ ಐಡೆಂಟಿಟಿ ಅನ್ನೋ ರೀತಿ ಮಾಡ್ಕೋಬೇಕು ಅವ್ರನ್ನ. ಇವಾಗ ಸಂಘಗಳಿಗೆಲ್ಲ ಸೇರ್ಕೊಂಡು ಮನೇಲಿ ಕುತ್ಕೊಳ್ಳೋ ಹೆಣ್ಮಕ್ಳು ಏನ್ ಮಾಡ್ತಾ ಇದಾರೆ, ಇವಾಗ ಹೊರಗಡೆ ಎಲ್ಲ ಓಡಾಡ್ಕೊಳ್ತಿದ್ದಾರೆ, ಪ್ರಪಂಚ ತಿಳ್ಕೊಂತಾ ಇದಾರೆ, ಹಣಕಾಸು ವ್ಯವಹಾರದಲ್ಲೂ ಕೂಡ ಸ್ವಲ್ಪ ಚುರುಕಾಗ್ತಿದ್ದಾರೆ. ಸೊ ಹಾಗಾಗಿ ಏನ್ ಮಾಡ್ತಾ ಇದ್ದಾರೆ, ಗೃಹಲಕ್ಷ್ಮಿ ಸಂಘಗಳು ಅಂತ ಮಾಡೋಕ್ ಹೊರಟಿದ್ದಾರೆ ಅಂತ ನಾನು ಆಲ್ರೆಡಿ ನಿಮಗೆ ತಿಳಿಸ್ಕೊಟ್ಟಿದ್ದೆ. ಸೊ ಈ ಒಂದು ಗೃಹಲಕ್ಷ್ಮಿ ಸಂಘದಿಂದ ಏನ್ ಮಾಡ್ತಾ ಇದ್ದಾರೆ, ಐದು ಲಕ್ಷ ಸಾಲವನ್ನ ಮಹಿಳೆಯರಿಗೆ ನೀಡೋದಾಗಿ ಇಲ್ಲಿ ಸರ್ಕಾರ ಹೇಳಿರುವಂತದ್ದು. ಸೊ ಹಾಗಿದ್ರೆ ಎಷ್ಟೆಷ್ಟು ಕಟ್ಕೊಂಡು ಹೋಗ್ಬೇಕು, ಯಾವ್ಯಾವ ರೀತಿ ಇದು ಪ್ರೊಸೀಜರ್ ಇರುತ್ತೆ ಅಂತ ನಿಮ್ಗೆ ಡೌಟ್ ಬರ್ಬೋದಲ್ವಾ. ಸೊ ಮೊದಲನೇದಾಗಿ ಇಲ್ಲಿ ಎಷ್ಟೆಷ್ಟು ಕಟ್ಟಬೇಕು ಅಂತ ತಿಳಿಸ್ಕೊಡ್ತೀನಿ. ಪ್ರತಿ ತಿಂಗಳು ಕೂಡ ಇಲ್ಲಿ ಮಹಿಳೆಯರು ಎರಡು ಸಾವಿರ ಹಣವನ್ನ ಕಂಪಲ್ಸರಿಯಾಗಿ ಕಟ್ಟಲೇಬೇಕಾಗುತ್ತೆ. ಹಾಗಾಗಿ ಯಾವುದೇ ರೀತಿಯಾದಂತಹ ಶೂರಿಟಿ ಇಲ್ಲದೆ ಸರ್ಕಾರ ಏನ್ ಮಾಡ್ತಾ ಇದೆ, ಹಣವನ್ನ ಕೊಡೋದಕ್ಕೆ ನಿರ್ಧಾರ ಮಾಡಿದೆ. ಸೊ ಇಲ್ಲಿ ಏನ್ ಮಾಡ್ತಾರೆ, ಐದು ಲಕ್ಷದವರೆಗೂ ಕೂಡ ಇಲ್ಲಿ ಹಣ ಸಹಾಯವನ್ನ ಮಾಡ್ತಾರೆ. ಇಲ್ಲಿ ಮಹಿಳೆಯರು ಆರ್ಥಿಕವಾಗಿ ಸ್ವಾವಲಂಬಿಗಳಾಗ್ಲಿ, ಜೊತೆಗೆ ವಾಣಿಜ್ಯ ಕ್ಷೇತ್ರದಲ್ಲಿ ತಮ್ಮನ್ನ ಗುರುತಿಸ್ಕೊಳ್ಳಿ, ತಮ್ಮ ಸ್ಥಾನಗಳನ್ನ ಗುರುತಿಸ್ಕೊಳ್ಳಿ ಅನ್ನೋ ಒಂದು ಉದ್ದೇಶದಿಂದ, ಅಂತಂದ್ರೆ ಮಹಿಳೆಯರಿಗೆ ಪ್ರೋತ್ಸಾಹವನ್ನ ನೀಡ್ತಾ ಇದ್ದಾರೆ ಅಂತಾನೆ ಹೇಳ್ಬಹುದು. ಏನಂತ ಅಂದ್ರೆ ಇಲ್ಲಿ ಮೊದಲನೇದಾಗಿ ಕಡಿಮೆ ಬಡ್ಡಿ ದರಕ್ಕೆ ಇಲ್ಲಿ ಹಣವನ್ನ ಕೊಡ್ತಾ ಇರುವಂತದ್ದು. ಸೊ ಇದು ಯಾವಾಗ ಜಾರಿಗೆ ಬರುತ್ತೆ ಅಂತ ಅಂದ್ರೆ ಅಕ್ಟೋಬರ್ ತಿಂಗಳಿಂದ, ಅಕ್ಟೋಬರ್ ಎರಡ್ ಸಾವಿರದ ಇಪ್ಪತ್ತೈದಕ್ಕೆ ಈ ಒಂದು ಗೃಹಲಕ್ಷ್ಮಿ ಸಂಘವನ್ನ ಜಾರಿ ತರ್ತೀವಿ ಅಂತ ಏನ್ ಮಾಡ್ತಾ ಇದ್ದಾರೆ ಸರ್ಕಾರದ ಕಡೆಯಿಂದ ಮಾಹಿತಿ ಬರ್ತಾ ಇರುವಂತದ್ದು. ಇಲ್ಲಿ ಮೇನ್ ಈ ಒಂದು ಗೃಹಲಕ್ಷ್ಮಿ ಸಂಘಕ್ಕೆ ನಾಲ್ಕು ಜನದಿಂದ ಹತ್ತು ಜನ ಸೇರ್ಕೊಂಡು ಸಂಘವನ್ನ ಮಾಡೋದು ಕಂಪಲ್ಸರಿ ಅಂತ ಹೇಳ್ತಾ ಇದ್ದಾರೆ. ಪ್ರತಿ ತಿಂಗಳು ಕೂಡ ಇಲ್ಲಿ ಒಬ್ಬ ಮಹಿಳೆ ಏನ್ ಮಾಡ್ಬೇಕು, ಎರಡ್ ಸಾವಿರ ಹಣವನ್ನ ಜಮಾ ಮಾಡಬೇಕು. ವರ್ಷಕ್ಕೆ ತೊಂಬತ್ತಾರು ಸಾವಿರ ಆಗುತ್ತೆ ಅಂತಾನೆ ಹೇಳ್ಬೋದು. ಇನ್ನ ಹತ್ತು ಜನ ಆದ್ರೆ ಎರಡು ಲಕ್ಷದ ನಾಲ್ಕು ಸಾವಿರ ಹಣ ಇಲ್ಲಿ ಸೇವಿಂಗ್ಸ್ ಆಗುತ್ತೆ ಅಂತಾನೆ ಹೇಳ್ಬೋದು. ಸೊ ಹಾಗಿದ್ರೆ ಈಗ ಹಣ ಏನೋ ಕಟ್ಟಿಸ್ಕೊಳ್ತಾರೆ ಅಲ್ವಾ, ಯಾವುದೇ ರೀತಿಯಾದಂತಹ ಶೂರಿಟಿ ಇಲ್ದಲೆ ಸಾಲವನ್ನ ಯಾವ ರೀತಿ ಕೊಡ್ತಾರೆ ಅಂತ ಅಂದ್ರೆ ಇವಾಗ ಅಪೆಕ್ಸ್ ಬ್ಯಾಂಕ್ ಗಳಾಗಿರ್ಬೋದು, ಗ್ರಾಮೀಣ ಬ್ಯಾಂಕ್ ಗಳು ಏನಿರುತ್ತೆ ಅಲ್ವಾ, ಸೊ ಅದ್ರ ಜೊತೆಗೆ ನಮ್ಮ ಸರ್ಕಾರನೇ ಒಪ್ಪಂದವನ್ನ ಮಾಡ್ಕೊಂಡಿದೆ ಅಂತೆ. ಸೊ ಹಾಗಾಗಿ ಕಡಿಮೆ ಬಡ್ಡಿ ದರದಲ್ಲಿ ಏನ್ ಮಾಡ್ತಾರೆ, ಸೊ ಹಣವನ್ನ ಕೊಡ್ತಾ ಇದ್ದಾರೆ ಇಲ್ಲಿ ಅಂತಾನೆ ಹೇಳ್ಬೋದು. ಐವತ್ತು ವರ್ಷಗಳು ಏನ್ ಕಂಪ್ಲೀಟ್ ಆಗುತ್ತೆ ಅಲ್ವಾ ಮಹಿಳಾ ಹಾಗೂ ಮಕ್ಕಳ ಅಭಿವೃದ್ಧಿ ಕಲ್ಯಾಣ ಇಲಾಖೆಗೆ. ಸೊ ಹಾಗಾಗಿ ಈ ಒಂದು ಸುವರ್ಣ ಸಂಭ್ರಮದಲ್ಲಿ ಏನ್ ಮಾಡ್ತಾರೆ, ಈ ರೀತಿಯಾದಂತಹ ಒಂದು ಡಿಸಿಷನ್ ಅನ್ನ ತೆಗೆದುಕೊಳ್ತೀವಿ ಅಂತ ಹೇಳ್ತಾ ಇದ್ದಾರೆ. ಅದು ಅಕ್ಟೋಬರ್ ತಿಂಗಳಲ್ಲಿ ಜಾರಿಗೆ ತರಬೇಕು ಅಂತ ಹೊರಟಿದ್ದಾರೆ. ಸರ್ಕಾರದಲ್ಲಿ ಮಾತುಕತೆ ನಡೀತಾ ಇದೆ. ಇದ್ರ ಜೊತೆಗೆ ಏನಂತ ಅಂದ್ರೆ ಇವಾಗ ನಿಮ್ಗೆ ಏನಾದ್ರೂ ಡೌಟ್ ಇತ್ತು ಅಂತ ಅಂದ್ರೆ ಮಹಿಳಾ ಹಾಗೂ ಮಕ್ಕಳ ಅಭಿವೃದ್ಧಿ ಕಲ್ಯಾಣ ಇಲಾಖೆಗೆ ಹೋಗ್ಬಿಟ್ಟು ವಿಸಿಟ್ ಮಾಡಿದ್ರೇನೆ ಅಥವಾ ಏನಾದ್ರು ಒನ್ ಏಟ್ ಒನ್ಗೆ ಕರೆ ಮಾಡ್ಬಿಟ್ಟು ನೀವೇನಾದ್ರೂ ಡೀಟೇಲ್ಸ್ ತಿಳ್ಕೋಬೇಕು ಅಂತ ಅಂದ್ರೆ ಸೊ ಈ ಒಂದು ನಂಬರ್ಗೆ ಕರೆ ಕರೆ ಮಾಡಿದ್ರೆ ಏನಾಗುತ್ತೆ, ನಿಮಗೆ ಎಲ್ಲಾ ಡೌಟ್ ಅನ್ನು ಕೂಡ ಕ್ಲಿಯರ್ ಮಾಡ್ತಾರೆ ಅಂತಾನೆ ಹೇಳ್ಬೋದು. ಸೊ ಇವಾಗ ನಿಮಗೆ ಮೊದಲೇ ಹೇಳ್ಕೊಟ್ಟಿದ್ದೆ, ಹೇಳಿದೆ ಅಂಗನವಾಡಿಗಳು ಸ್ಟಾರ್ಟ್ ಆಗ್ಬಿಟ್ಟು ಐವತ್ತು ವರ್ಷ ಆಯ್ತು. ಸೊ ಅದರ ಸಂಭ್ರಮಾಚರಣೆ ಆಗಿರ್ಬೋದು, ಮಹಿಳಾ ಹಾಗೂ ಮಕ್ಕಳ ಅಭಿವೃದ್ಧಿ ಕಲ್ಯಾಣ ಇಲಾಖೆಯ ಸಂಭ್ರಮಾಚರಣೆ ಆಗಿರ್ಬೋದು. ಸೊ ಈ ರೀತಿ ಒಂದು ಐವತ್ತು ವರ್ಷ ಕಂಪ್ಲೀಟ್ ಮಾಡಿದ ಕಾರಣಕ್ಕಾಗಿ ಏನ್ ಮಾಡ್ತಾ ಇದ್ದಾರೆ, ಇಲ್ಲಿ ಗೃಹಲಕ್ಷ್ಮಿ ಸಂಘವನ್ನು ಕೂಡ ಆವಾಗಲೇ ಉದ್ಘಾಟನೆ ಮಾಡೋಣ ಅಂತಂದ್ರೆ ಕೇವಲ ಎಲ್ಲಾ ಜಿಲ್ಲೆಯಲ್ಲೂ ಒಂದೇ ಸಲ ಇವರು ಮಾಡೋದಿಲ್ಲ. ಸೊ ಒಂದು ನಾಲ್ಕು ಅಂತ ಅಂದ್ರೆ ಬೆಂಗಳೂರು ಸುತ್ತಮುತ್ತ ಇರುವಂತಹ ಸರೌಂಡಿಂಗ್ ಇರುವಂತಹ ಒಂದು ಕೆಲವೊಂದು ಜಿಲ್ಲೆಗಳಲ್ಲಿ ಏನ್ ಮಾಡ್ತಾರೆ, ಮೊದಲನೇದಾಗಿ ಇದನ್ನ ಸ್ಟಾರ್ಟ್ ಮಾಡ್ತಾರೆ. ಆ ನಂತರ ಅದು ಯಾವ ರೀತಿ ರನ್ ಆಗುತ್ತೆ ಅನ್ನೋದನ್ನ ಒಂದು ಸ್ವಲ್ಪ ನೋಡ್ಕೊಂಡು ಆದ್ಮೇಲೆ ಸೊ ಸಕ್ಸಸ್ಫುಲ್ ಆಗಿ ರನ್ ಆಯ್ತು ಅಂತ ಅಂದ್ರೆ ಆ ನಂತರ ಪ್ರತಿಯೊಂದು ಜಿಲ್ಲೆಗಳು, ತಾಲೂಕುಗಳು ಸೊ ಈ ರೀತಿ ಏನ್ ಮಾಡ್ತಾರೆ ಸ್ಟಾರ್ಟ್ ಮಾಡ್ತಾರೆ ಅಂತಾನೆ ಹೇಳ್ಬೋದು. ಒಟ್ಟಿನಲ್ಲಿ ಶೂರಿಟಿ ಇಲ್ಲದೆ ಐದು ಲಕ್ಷದವರೆಗೂ ಕೂಡ ಇಲ್ಲಿ ಸಾಲವನ್ನ ನೀಡೋದಾಗಿ ಸರ್ಕಾರದ ಕಡೆಯಿಂದ ಮಾಹಿತಿ ಬರ್ತಿರುವಂತದ್ದು. ಸೊ ಇನ್ನ ಕೆಲವೊಬ್ರು ಮೆಸೇಜ್ ಮಾಡೇ ಮಾಡ್ತೀರಾ, ಸೊ ನಾವೇನೇ ಇನ್ಫಾರ್ಮೇಶನ್ ಕೊಟ್ಟರು ಗೃಹಲಕ್ಷ್ಮಿ ಯೋಜನೆ ಇಪ್ಪತ್ತೊಂದನೇ ಕಂತಿನ ಹಣ ನಮಗೆ ಬಂದಿಲ್ಲ, ಸೊ ಯಾವಾಗ ಬರುತ್ತೆ ಅಂತ ಕೂಡ ಕ್ವೆಶನ್ ಅನ್ನ ಕೇಳ್ತೀರಾ. ಸೊ ಅದಕ್ಕೆ ನನ್ನ ಉತ್ತರ ಏನಂತ ಅಂದ್ರೆ ಈ ತಿಂಗಳು ಯಾವುದೇ ಕಾರಣಕ್ಕೂ ಕೂಡ ಹಣ ಬರೋದಿಲ್ಲ. ಏನಿದ್ರು ಕೂಡ ಮುಂದಿನ ತಿಂಗಳು ಅಂತ ಅಂದ್ರೆ ವರಮಹಾಲಕ್ಷ್ಮಿ ಹಬ್ಬಕ್ಕೇನೆ ಈ ಒಂದು ಹಣ ಸಿಗುವಂತದ್ದು ಅಂತ ನಮ್ಮ ಅಭಿಪ್ರಾಯ. ಸೊ ಸರ್ಕಾರದ ಕಡೆಯಿಂದ ಇವಾಗ ಯಾವುದೇ ರೀತಿಯಾದಂತಹ ರೆಸ್ಪಾನ್ಸ್ ಇಲ್ಲ ಗೃಹಲಕ್ಷ್ಮಿ ಹಣದ ಬಗ್ಗೆ. ಸೊ ಹಾಗಾಗಿ ಹೇಳ್ತಿದ್ದೀನಿ, ಸೊ ನೆಕ್ಸ್ಟ್ ಮಂತ್ ನಾವು ನಿರೀಕ್ಷೆ ಮಾಡುವಂತದ್ದು ನೈಂಟಿ ಪರ್ಸೆಂಟ್ ನೆಕ್ಸ್ಟ್ ಮಂತ್ ಅಂತ ನಾನು ಹೇಳ್ತಿರುವಂತದ್ದು. ಸೊ ಒಂದ್ ವೇಳೆ ಏನಾದ್ರು ಮುಂಚೆನೆ ಬಿಡುಗಡೆ ಆಯ್ತು ಅಂತ ಅಂದ್ರೆ ನಿಮಗೆ ಖಂಡಿತವಾಗ್ಲೂ ಕೂಡ ವಿಡಿಯೋ ಮಾಡಿ ತಿಳಿಸ್ಕೊಡ್ತೀನಿ. ಈ ಒಂದು ಮಾಹಿತಿ ಯೂಸ್ಫುಲ್ ಆಯ್ತು ಅಂತ ಅಂದ್ರೆ ಮಿಸ್ ಮಾಡದೆ ಎಲ್ರಿಗೂ ಕೂಡ ಶೇರ್ ಮಾಡಿ, ಜೊತೆಗೆ ಲೈಕ್ ಮಾಡೋದನ್ನ ಮರಿಬೇಡಿ. Thank you for watching. Follow for more.